ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಗೌತಮ ಬುದ್ಧ ತಮ್ಮ ಶಿಷ್ಯರಿಗೆ ಯಾವತ್ತೂ ಶಾಂತವಾಗಿರಲು ಹೇಳ್ತಾ ಇದ್ರು. ಧ್ಯಾನಾವಸ್ಥೆಗೆ ಹೋಗುವ ಮೊದಲು ಶಿಷ್ಯರಿಗೆ ಶಾಂತವಾಗಿರುವುದನ್ನು ಕಲಿಸ್ತಾ ಇದ್ರು. ಅದೇ ರೀತಿ ಕೋಪ ಬಂದಾಗ ನಾವು ಹೇಗೆ ಶಾಂತವಾಗಿರಬೇಕು ಎಂದು ಸಹ ತಮ್ಮ ಶಿಷ್ಯರಿಗೆ ಹೇಳಿಕೊಡ್ತಾ ಇದ್ರು. ಗುರುಗಳು ಏನು ಹೇಳ್ತಾ ಇದ್ರು ಅಂದರೆ, ಒಬ್ಬ ವ್ಯಕ್ತಿ ಸುಮ್ಮನೆ ಇದ್ದರೆ ಅವರಿಗೆ ಒಳ್ಳೆಯದು. ಕೋಪ ಮತ್ತು ದ್ವೇಷ ಮಾಡುವ ಜನರು ಯಾವಾಗಲೂ ನಮ್ಮ ಮೇಲೆ ಕೋಪ ತೋರಿಸುವಾಗ ಅಥವಾ ಅವಮಾನ ಮಾಡುತ್ತಾರೋ ಆ ಸಮಯದಲ್ಲಿ ಸುಮ್ಮನೆ ಇರಬೇಕು. ಏನಾದರೂ ನಾವು ಸರಿಯಾಗಿದ್ದರೆ ಆಗ ಯಾವತ್ತೂ ನಾವು ಕ್ಷಮೆ ಕೇಳಬಾರದು ಮತ್ತು ಶಾಂತವಾಗಿದ್ದು ಸರಿಯಾದ ಸಮಯಕ್ಕೆ ಕಾಯುತ್ತಿರಬೇಕು. ತಮ್ಮ ತಪ್ಪಿನ ಅರಿವಾದಾಗ ಅವರೇ ನಮ್ಮ ಹತ್ತಿರ ಬಂದು ಕ್ಷಮೆ ಕೇಳುತ್ತಾರೆ. ಗುರು ಮುಂದೆ ಹೀಗೆ ಹೇಳ್ತಾರೆ, ಸಂಬಂಧಿಕರು ಒಡಹುಟ್ಟಿದವರು ಕೋಪ ಮಾಡುತ್ತಿದ್ದರೆ ನಾವು ಶಾಂತವಾಗಿದ್ದರೆ ಇದು ಮರ್ಯಾದೆ ತೋರಿಸುವ ರೀತಿಯಾಗಿರುತ್ತದೆ. ಇದರಿಂದ ಯಾರೂ ದೊಡ್ಡವರು ಅಥವಾ ಯಾರೂ ಚಿಕ್ಕವರೂ ಆಗುವುದಿಲ್ಲ. ಏನಾದರೂ ನಮಗೆ ಕೋಪ ಬಂದರೆ ಆಗ ನಾವು ಯಾರಿಗೂ ನೋಯಿಸದೆ ಹೊರಟು ಹೋಗಬೇಕು ಅಥವಾ ಸುಮ್ಮನಿರಬೇಕು. ಕೋಪ ಮಾಡುವುದರಿಂದ ಸಂಬಂಧ ಕೆಡುತ್ತದೆ. ಕೋಪ ತೋರಿಸುವುದರಿಂದ ಸದಾ ಕೋಪ ಮಾಡುವ ವ್ಯಕ್ತಿಗೆ ಕೆಟ್ಟದಾಗುತ್ತದೆ. ಗುರು ಮುಂದೆ ಹೇಳ್ತಾರೆ, ಒಂದು ಕಥೆಯ ಮೂಲಕ ನಮಗೆ ಕೋಪ ಮಾಡಿದರೆ ಹೇಗೆ ಕೆಟ್ಟದಾಗುತ್ತದೆ ಎಂದು ವಿವರಿಸ್ತಾರೆ. ಒಂದು ಸಾರಿ ಏನಾಗುತ್ತೆ ಅಂದರೆ, ಒಂದು ಹಾವು ಕಾಡಿನಿಂದ ಬಂದು ರಾಜನ ಮನೆಗೆ ಬಂದು ತಲುಪುತ್ತದೆ. ಜನ ಅದನ್ನು ತುಂಬ ಸತಾಯಿಸ್ತಿರ್ತಾರೆ. ಅದು ತುಂಬ ಕೋಪ ಮಾಡಿಕೊಳ್ಳುತ್ತದೆ. ಅದು ಮನೆಯಲ್ಲಿ ಯಾವ ಚೂಪಾದ ವಸ್ತು ಬಿದ್ದಿತ್ತೋ ಅದನ್ನೇ ಕಚ್ಚಿಕೊಳ್ಳಲು ಪ್ರಾರಂಭಿಸುತ್ತದೆ. ಹೋಗ್ತಾ ಹೋಗ್ತಾ ಅದರ ಇಡೀ ಶರೀರವನ್ನೇ ಅದಕ್ಕೆ ಸುತ್ತಿಕೊಳ್ಳುತ್ತದೆ. ಆಗ ಅದರ ಪೂರ್ತಿ ಶರೀರ ಕತ್ತರಿಸಿ ಹೋಗುತ್ತದೆ. ಮಾತ್ರವಲ್ಲ, ಅದು ಸತ್ತೇ ಹೋಗುತ್ತದೆ. ಅದೇ ರೀತಿ ನಮ್ಮ ಕೋಪ ಕೂಡ ಶರೀರವನ್ನು ಕತ್ತರಿ ರೀತಿಯಲ್ಲಿ ಕತ್ತರಿಸುತ್ತಾ ಇರುತ್ತದೆ. ಈ ಕೋಪ ಕೂಡ ಧ್ಯಾನ ಮಾಡುವುದರಿಂದ ಕಡಿಮೆ ಮಾಡಿಕೊಳ್ಳಬಹುದು. ಏನಾದರೂ ನಾವು ದಿನಾ ಧ್ಯಾನ ಮಾಡುತ್ತಿದ್ದರೆ ಆಗ ನಮ್ಮ ಕೋಪ ನಮ್ಮ ನಿಯಂತ್ರಣದಲ್ಲಿರುತ್ತದೆ. ಇದರ ಜೊತೆಗೆ ಇನ್ನೊಂದು ಉಪಾಯವೂ ಇದೆ. ಯಾವಾಗೆಲ್ಲ ನಮಗೆ ಕೋಪ ಬರುತ್ತದೋ ಆವಾಗೆಲ್ಲ ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರಬೇಕು.
ಈ ಕೋಪ ನಮಗೆ ಅವಶ್ಯಕತೆ ಇದೆಯಾ ಅಥವಾ ಇಲ್ಲವಾ? ಇನ್ನು ನಾವು ಎಲ್ಲಿ ಮಾತನಾಡಬೇಕು ಅಥವಾ ಮಾತನಾಡಬಾರದು? ಯಾವಾಗ ನಾವು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯುತ್ತೇವೋ ಆಗ ಸ್ವತಃ ನಮಗೇ ಗೊತ್ತಾಗ್ತದೆ ಕೋಪ ಮಾಡಬೇಕಾ ಬೇಡವಾ ಎಂದು. ಇನ್ನೂ ಆವಾಗಲೂ ಕೋಪ ಬರುತ್ತಿದ್ದರೆ ಆಗ ನಾವು ಅಲ್ಲಿಂದ ಹೊರಟು ಹೋಗಲು ಪ್ರಯತ್ನ ಪಡಬೇಕು. ಆಗ ಮೆಲ್ಲ ಮೆಲ್ಲನೆ ನಮ್ಮ ಸಮಯಕ್ಕೆ ತಕ್ಕ ಹಾಗೆ ಕೋಪವು ಶಾಂತವಾಗುತ್ತಾ ಹೋಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.